ಹಾಯ್, ಹಲೋ, ನಮಸ್ಕಾರ ಎಲ್ಲರಿಗೂ. ವಿಡ್ಸ್ ಕುಕ್ಕಿಂಗ್ಗೆ ನಿಮಗೆಲ್ಲ ಸ್ವಾಗತ. ನಾನಿವತ್ತು ಗರಿಗರಿಯಾದ ಮಸಾಲೆ ದೋಸೆ ರೆಸಿಪಿನ ಶೇರ್ ಮಾಡ್ತೇನೆ. ಇದು ನೋಡಿ, ಈ ರೆಸಿಪಿನ ಒಮ್ಮೆ ಟ್ರೈ ಮಾಡಿ ನೋಡಿ. ಮಸಾಲೆ ದೋಸೆ ಕ್ರಿಸ್ಪಿಯಾಗಿ ಬರ್ತದೆ. ಹೋಟೆಲ್ ಸ್ಟೈಲಲ್ಲಿ ಮನೆಯಲ್ಲಿ ಕೂಡ ಮಸಾಲೆ ದೋಸೆನ ರೆಡಿ ಮಾಡಬಹುದು. ನೋಡಿ, ಈ ರೆಸಿಪಿನ ಒಮ್ಮೆ ಟ್ರೈ ಮಾಡಿ ನೋಡಿ, ತುಂಬ ಟೇಸ್ಟಿಯಾಗಿ ಬರ್ತದೆ. ಬನ್ನಿ ರೆಸಿಪಿ ಸ್ಟಾರ್ಟ್ ಮಾಡುವ. ಇದಕ್ಕೆ ನಾನಿಲ್ಲಿ 2 ಕಪ್ ದೋಸೆ ರೈಸ್ನ ತಗೊಂಡಿದ್ದೇನೆ. 2 ಕಪ್ಗೆ ಅರ್ಧ ಕಪ್ನಷ್ಟು ನಾನಿಲ್ಲಿ ಉದ್ದಿನ ಬೇಳೆನ ಹಾಕ್ತಾ ಇದ್ದೇನೆ. 1 ಟೇಬಲ್ ಸ್ಪೂನ್ ನಾನಿಲ್ಲಿ ಮೆಂತೆಕಾಳನ್ನು ಹಾಕಿದೆ. ಹಾಗೆಯೇ 1 ಟೇಬಲ್ ಸ್ಪೂನ್ ನಾನಿಲ್ಲಿ ಕಡಲೆಬೇಳೆನ ಹಾಕಿದೆ. ಇದರಿಂದ ದೋಸೆಯಲ್ಲಿ ಒಳ್ಳೆ ಕಲರ್ ಬರ್ತದೆ. ನೋಡಿ, ಇದಕ್ಕೆ ನೀರನ್ನು ಹಾಕಿ ಇದನ್ನು 3-4 ಸಲ ಚೆನ್ನಾಗಿ ತೊಳಿಬೇಕು. ನೋಡಿ, ಇದನ್ನು ನಾನು ತೊಳೆದು ತಗೊಳ್ತೇನೆ. ನೋಡಿ, ಈಗ ಇದು ತೊಳೆದು ಆಯಿತು. ಈಗ ಇದಕ್ಕೆ ನೀರನ್ನು ಹಾಕಿ ಇಡುವ. ಇದನ್ನು ಒಂದು 3-4 ಗಂಟೆ ಅದು ನೆನೆ ಹಾಕಿ ಇಡಬೇಕು. ನೋಡಿ, 3-4 ಗಂಟೆಯ ನಂತರ ಅಕ್ಕಿ ಚೆನ್ನಾಗಿ ನೆಂದಿದೆ. ಈಗ ಇದನ್ನು ಗ್ರೈಂಡ್ ಮಾಡುವ. ನೋಡಿ, ನೆನೆಸಿಟ್ಟ ಎಲ್ಲ ಅಕ್ಕಿ ಹಾಗೂ ಉದ್ದಿನಬೇಳೆ ಎಲ್ಲ ಮಿಕ್ಸಿಗೆ ಹಾಕಿ ಇದನ್ನು ಚೆನ್ನಾಗಿ ರುಬ್ಕೋಬೇಕು. ನುಣ್ಣಗೆ ರುಬ್ಕೋಬೇಕು. ಸ್ವಲ್ಪ ನೀರನ್ನು ಆ್ಯಡ್ ಮಾಡಿ ಇದನ್ನು ಗ್ರೈಂಡ್ ಮಾಡುವ. ನೋಡಿ, ಈಗ ಇದು ಗ್ರೈಂಡ್ ಮಾಡಿ ಆಯಿತು. ಇದನ್ನು ನಾನು ಪಾತ್ರೆಗೆ ಟ್ರಾನ್ಸ್ಫರ್ ಮಾಡ್ತಾ ಇದ್ದೇನೆ. ನಾನಿಲ್ಲಿ ಸ್ವಲ್ಪ ಮಿಕ್ಸಿ ಜಾರ್ನ ತೊಳೆದು ನೀರನ್ನು ಹಾಕಿದೆ. ದಪ್ಪ ಇದ್ದರೆ ಸ್ವಲ್ಪ ನೀರು ಆ್ಯಡ್ ಮಾಡಬಹುದು. ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸ್ತಾ ಇದ್ದೇನೆ. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಕೈಯಿಂದಲೇ ಮಿಕ್ಸ್ ಮಾಡ್ತಾ ಇದ್ದೇನೆ ನೋಡಿ. ಇದರಿಂದ ಚೆನ್ನಾಗಿ ಫರ್ಮೆಂಟ್ ಆಗ್ತದೆ. ಹೀಗೆ ಚೆನ್ನಾಗಿ ಇದನ್ನು ತಿರುಗಿಸ್ತಾ ಇರಬೇಕು. ಒಂದು 2-3 ನಿಮಿಷ ಆದರೂ ಇದನ್ನು ಹೀಗೆ ತಿರುಗಿಸಬೇಕು. ಇದರಿಂದ ಒಳ್ಳೆ ಫರ್ಮೆಂಟ್ ಆಗ್ತದೆ. ನೋಡಿ, ಈಗ ಇದು ಸಾಕು. ಇದಕ್ಕೆ ಒಂದು ಟೈಟಾಗಿ ಮುಚ್ಚಳ ಇಟ್ಟು ಇದನ್ನು ಬೆಚ್ಚಗಿನ ಜಾಗದಲ್ಲಿ ಇಡಬೇಕು. ನಾನು ಯೂಶ್ವಲಿ ಇದನ್ನು ಓವನ್ನ ಒಳಗೆ ಇಡ್ತೇನೆ, ಯಾಕೆಂದರೆ ಅಲ್ಲಿ ಬಿಸಿಯಾಗಿರ್ತದೆ. ನೋಡಿ, ಮಾರ್ನಿಂಗ್ ನೋಡಿ ಚೆನ್ನಾಗಿ ಇದು ಫರ್ಮೆಂಟ್ ಆಗಿದೆ. ನೋಡಿ, ನಾನು ರಾತ್ರಿ ಕಡ್ದಿಟ್ಟಿದ್ದೆ, ಮಾರ್ನಿಂಗ್ ಇದು ಚೆನ್ನಾಗಿ ಫರ್ಮೆಂಟ್ ಆಗಿತ್ತು.
ಈಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡುವ. ಈಗ ಮಸಾಲೆ ದೋಸೆಗೆ ಸ್ಟಫಿಂಗ್ ರೆಡಿ ಮಾಡುವ. ಆಲೂಗಡ್ಡೆಯ ಸ್ಟಫಿಂಗ್ ಇರ್ತದೆ. 1 ಟೇಬಲ್ ಸ್ಪೂನ್ ಎಣ್ಣೆ ತಗೊಂಡೆ. ಅದಕ್ಕೆ ಬಿಸಿ ಆದ ನಂತರ ಇದಕ್ಕೆ ಸಾಸಿವೆ, ಉದ್ದಿನಬೇಳೆ ಹಾಗೆಯೇ ಕಡಲೆಬೇಳೆನ ಹಾಕಿದ್ದೆ. ಒಂದೊಂದು ಟೀ ಸ್ಪೂನ್ ಸಾಕು. ಇದಕ್ಕೆ ಒಂದು 2 ನೀರುಳ್ಳಿನ ಉದ್ದಕ್ಕೆ ಕಟ್ ಮಾಡಿ ಹಾಕಿದೆ. ಸ್ವಲ್ಪ ಕರಿಬೇವಿನ ಸೊಪ್ಪು. ನೀರುಳ್ಳಿನ ಸಾಫ್ಟ್ ಆಗುವ ತನಕ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ನಂತರ ಇದಕ್ಕೆ ಒಂದು ಕಾಯಿ ಮೆಣಸನ್ನು ಸಣ್ಣಗೆ ಕಟ್ ಮಾಡಿ ಹಾಕಿದೆ. ಸ್ವಲ್ಪ ಅರಶಿನ ಪುಡಿ, ರುಚಿಗೆ ತಕ್ಕಷ್ಟು ಉಪ್ಪು ಮಿಕ್ಸ್ ಮಾಡುವ. ಈಗ ನಾನಿಲ್ಲಿ ಬೇಯಿಸಿದ ಆಲೂಗಡ್ಡೆನ ಕಟ್ ಮಾಡಿ ಹಾಕ್ತಾ ಇದ್ದೇನೆ. ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಎಲ್ಲನ ಚೆನ್ನಾಗಿ ಮಿಕ್ಸ್ ಮಾಡುವ. ನೋಡಿ, ಮಸಾಲೆ ದೋಸೆಯ ಸ್ಟಫಿಂಗ್ ರೆಡಿ ಆಯಿತು. ಈಗ ಗ್ಯಾಸ್ ಆಫ್ ಮಾಡುವ. ಇದು ಸಾಕು, ಇದು ಆಯಿತು. ನೋಡಿ, ನಾನಿಲ್ಲಿ ತವಾನ ಗ್ಯಾಸ್ಗೆ ಇಟ್ಟಿದ್ದೇನೆ. ತವಾ ಬಿಸಿಯಾದ ನಂತರ ಇದಕ್ಕೆ ಸ್ವಲ್ಪ ನೀರನ್ನು ಹೀಗೆ ಸ್ಪ್ರಿಂಕಲ್ ಮಾಡಬೇಕು. ನಂತರ ಇದನ್ನು ಟಿಶ್ಯೂ ಇಲ್ಲಾಂದರೆ ಒಳ್ಳೆ ಕ್ಲೀನ್ ಕ್ಲಾತಿಂದ ಇದನ್ನು ಒರೆಸಿ ತೆಗಿಬೇಕು. ನೀರನ್ನು ಸ್ಪ್ರಿಂಕಲ್ ಮಾಡೋದ್ರಿಂದ ಹೀಗೆ ದೋಸೆನ ಚೆನ್ನಾಗಿ ಹೀಗೆ ಸೌಟಿಂದ ತಿರುಗಿಸಲಿಕ್ಕೆ ಬರ್ತದೆ. ಇಲ್ಲಾಂದರೆ ಬ್ಯಾಟರ್ ಸೌಟ್ಗೆ ಸ್ಟಿಕ್ ಆಗಿ ಹೋಗ್ತದೆ, ಹೀಗೆ ತಿರುಗಿಸಲಿಕ್ಕೆ ಬರುವುದಿಲ್ಲ. ಮೇಲಿಂದ ಸ್ವಲ್ಪ ಎಣ್ಣೆನ ಹೀಗೆ ಹಾಕುವ, ಇಲ್ಲಾಂದರೆ ತುಪ್ಪ ಕೂಡ ಯೂಸ್ ಮಾಡಬಹುದು. ನೋಡಿ, ಈಗ ಇದರಲ್ಲಿ ಸ್ವಲ್ಪ ಬ್ರೌನ್ ಕಲರ್ ಬರಬೇಕು ದೋಸೆಯಲ್ಲಿ. ನೋಡಿ, ಸ್ವಲ್ಪ ಕಲರ್ ಬಂದ ನಂತರ ನಾನಿಲ್ಲಿ ಆಲೂಗಡ್ಡೆಯ ಸ್ಟಫಿಂಗ್ನ ಹಾಕ್ತಾ ಇದ್ದೇನೆ. ನೋಡಿ, ಕಲರ್ ಚೇಂಜ್ ಆಯಿತು ದೋಸೆಯ. ಈಗ ಇದನ್ನು ರೋಲ್ ಮಾಡುವ. ನೋಡಿ, ಸೈಡಿಂದ ಹೀಗೆ ರೋಲ್ ಮಾಡ್ತಾ ಬರಬೇಕು. ನೋಡಿ ನೋಡಿ, ಮಸಾಲೆ ದೋಸೆ ಕ್ರಿಸ್ಪಿಯಾಗಿ ಬಂದಿದೆ. ಇದನ್ನು ಒಂದು ಪ್ಲೇಟ್ಗೆ ತೆಗಿತಾ ಇದ್ದೇನೆ. ಈಗ ಇನ್ನೊಂದು ದೋಸೆನ ಹಾಕುವ. ಮೊದಲಿಗೆ ನೀರನ್ನು ಸ್ಪ್ರಿಂಕಲ್ ಮಾಡಬೇಕು. ನಂತರ ಇದನ್ನು ಟಿಶ್ಯೂಯಿಂದ ಹೀಗೆ ಒರೆಸಿ ತೆಗಿತಾ ಇದ್ದೇನೆ. ನಂತರ ಇನ್ನೊಂದು ದೋಸಾ ಬ್ಯಾಟರ್ನ ಹಾಕಿ ಇದನ್ನು ಹೀಗೆ ತೆಳುವಾಗಿ ಸ್ಪ್ರೆಡ್ ಮಾಡಬೇಕು. ಎಷ್ಟು ತೆಳುವಾಗ್ತದೆ ಅಷ್ಟು ಒಳ್ಳೆಯದು. ಈಗ ಮೇಲಿಂದ ಸ್ವಲ್ಪ ಎಣ್ಣೆ. ಕಲರ್ ಚೇಂಜ್ ಆದ ನಂತರ ಇದಕ್ಕೆ ಸ್ವಲ್ಪ ಸ್ಟಫಿಂಗ್ನ ಹಾಕುವ.
ನೋಡಿ, ಈಗ ಸ್ವಲ್ಪ ಕಲರ್ ಬಂತು. ಈಗ ಇದನ್ನು ರೋಲ್ ಮಾಡುವ. ನೋಡಿ, ಸೆಕೆಂಡ್ ದೋಸೆ ಕೂಡ ಚೆನ್ನಾಗಿ ಕಲರ್ ಕೂಡ ಬಂತು. ಇದನ್ನು ಸಾಂಬಾರ್ ಹಾಗೆ ಚಟ್ನಿ ಜೊತೆ ಸರ್ವ್ ಮಾಡುವ. ಬೆಳಗಿನ ಬ್ರೇಕ್ಫಾಸ್ಟ್ಗೆ ಒಳ್ಳೆಯ ರೆಸಿಪಿ. ಒಂದೇ ರೀತಿಯ ದೋಸೆ ತಿಂದು ಬೇಜಾರಾಗಿದ್ದರೆ ಒಮ್ಮೆ ಈ ರೀತಿಯಾಗಿ ಟ್ರೈ ಮಾಡಿ. ತುಂಬ ಈಸಿ ಉಂಟು, ಹಾಗೆ ತುಂಬ ಟೇಸ್ಟಿಯಾಗಿ ಕೂಡ ಹೋಟೆಲ್ ಸ್ಟೈಲಲ್ಲೇ ಬರ್ತದೆ. ಒಮ್ಮೆ ಈ ರೀತಿ ಟ್ರೈ ಮಾಡಿ ನೋಡಿ. ಹಾಗೆ ಇಷ್ಟ ಆದರೆ ನನ್ನ ಚಾನಲ್ನ ಲೈಕ್, ಶೇರ್ ಹಾಗೂ ಸಬ್ಸ್ಕ್ರೈಬ್ ಮಾಡಿ.